ಬಸವಲಿಂಗಾಯ ವಿಶ್ವಗುರು ಬಸವಣ್ಣನವರನ್ನು ಬಸವಾದಿ ಸಕಲ ಶಿವಶರಣರನ್ನು ಸ್ಮರಿಸಿಕೊಂಡು ಮೂರ್ತಿ ಪೂಜೆ ಮೌಢ್ಯತೆ ಅಶಾಂತಿ ಅನ್ಯಾಯ ಅತ್ಯಾಚಾರ ಮುಂತಾದ ಅನಿಷ್ಠಗಳಿಂದ ಮಾನವ ಗುಣವನ್ನು ಹೊರತರಲು ಪರಮಾತ್ಮನ ಸಂದೇಶವಾಹಕನಾಗಿ ಬಂದು ಜಗತ್ತಿನಲ್ಲಿ ಇಸ್ಲಾಂ ಎಂಬ ಪವಿತ್ರ ಧರ್ಮವನ್ನು ದೇಪಾಲಿಸಿದ ಪೂಜ್ಯ ಮೊಹಮ್ಮದ್ ಪೈಗಂಬರ್ ಗುರುಗಳಲ್ಲಿ ಶರಣು ಶರಣಾರ್ಥಗಳನ್ನು ಹೇಳುತ್ತಾ ಇಂದಿನ ಈ ಹೋರಾಟ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ಪರಮ ಪೂಜ್ಯ ಗುರುಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಕರ್ನಾಟಕ ಘನ ಸರ್ಕಾರದ ಸಚಿವರಾದಂಥ ಶಿವಾನಂದ ಪಾಟೀಲಪ್ಪ ಅವರಲ್ಲಿ ಸುನೀಲ್ಗೌಡರಲ್ಲಿ ಅಲ್ಬೋರಪ್ಪ ಅವರಲ್ಲಿ ಮುಂಗೋಳೆಯವರಲ್ಲಿ ಮುಷ್ರೀಫ್ ಸಾಹೇಬ್ರಲ್ಲಿ ಶ್ರೀನಾಥ್ ಅವರನ್ನು ಒಳಗೊಂಡಂಥ ಭಾಗಿಯಾದಂಥ ಎಲ್ಲ ಹಿರಿಯರೇ ಗೌಡ್ರು ಕಟಗೊಂಡಪ್ಪ ಅವರು ಭಾಗಿಯಾದಂಥ ಎಲ್ಲ ಹಿರಿಯರೇ ರಾಜಕಾರಣಿಗಳೇ ಧರ್ಮಾಭಿಮಾನಿಗಳೇ ಪತ್ರಕರ್ತರೇ ಆರಕ್ಷಕ ಸಿಬ್ಬಂದಿಗಳೇ ಹಾಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು ಇಂದು ಮುಖ್ಯವಾಗಿ ಎರಡು ವಿಷಯಗಳ ಕುರಿತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಒಂದೇದು ಮೊನ್ನೆ ದಿನ ಕಾಶ್ಮೀರದಲ್ಲಿ ನಡೆದಂಥ ಉಗ್ರಗಾಂಧಿಗಳ ಹತ್ಯಾಕಾಂಡದಿಂದ ಹುತಾತ್ಮರಾದ ಅವರಿಗೆ ಒಂದು ಸ್ಮರಣೆ ಮತ್ತು ಆ ಕೃತ್ಯವನ್ನು ಖಂಡಿಸುವುದು ಈ ಭೂಮಿಯ ಮೇಲೆ ಅತಿ ಹೆಚ್ಚು ಮೂಲಭೂತೀಯವಾದಿ ಸಂಸ್ಕೃತಿಯ ಉಗ್ರಗಾಮಿಗಳ ತಯಾರಿಕಾ ಕೇಂದ್ರ ಯಾವುದಪ್ಪ ಅಂದ್ರೆ ಅದು ಪಾಕಿಸ್ತಾನ ಆಗೇತಿ. ಇವರಿಗೆ ಯಾವುದೇ ಧರ್ಮ ಇಲ್ಲ ಈ ಉಗ್ರಗಾಮಿಗಳು ಕೇವಲ ಭಾರತದಲ್ಲಿ ಅಷ್ಟೇ ಹಿಂದ ವಿಧ್ವಂಸ ಕರ್ತವ್ಯವನ್ನು ಮಾಡ್ತಾರ ತಿಳ್ಕೋಬೇಡ್ರಿ ಪಾಕಿಸ್ತಾನದೊಳಗೆ ಅಲ್ಲಿ ಶಾಲೆ ಕಾಲೇಜು ಮಸೀದಿ ಎಲ್ಲ ಕಡೂ ಬಾಂಬ್ ಸಿಡಿಸ್ತಾರೆ ಅಲ್ಲಿ ಅಮಾಯಕ ಜನರನ್ನು ಕೊಂತಾರೆ ಅಲ್ಲಿ ಮಕ್ಕಳನ್ನೂ ಕೊಂತಾರೆ ಅದಕ್ಕೆ ಈ ಉಗ್ರವಾದಿಗಳಿಗೆ ಯಾವುದೇ ದೇಶ ಯಾವುದೇ ಧರ್ಮ ಯಾವುದೇ ಜಾತಿ ಏನೇನು ಸಂಬಂಧ ಅದಕ್ಕ ಇವ್ರು ಹೆಂಥವ್ರು ಅದಾರಪ್ಪ ಅಂದ್ರ ಈ ಉಗ್ರರಾದಿಗಳ ಒಂದೇ ಒಂದು ಶಬ್ದ ಅವರು ಕೇವಲ ರಾಕ್ಷಸರು ಕೇವಲ ರಾಕ್ಷಸರು ಇವ್ರನ್ನ ನಾವು ಯಾವುದೇ ಕಾರಣಕ್ಕೂ ಹಿಂಗಿಟ್ಟುಕೊಳ್ಳೋಕಾಗಲ್ಲ ಇಂತ ರಾಕ್ಷಸರು ನಮ್ ಭಾರತ ಬಂದ್ರೆ ಬಹಳ ಭದ್ರೈತಿ ನಮ್ಮ ದೇಶ ಒಳಗೆ ಬರಲ್ಲ ಆದ್ರೆ ಒಂದು ವಿಡಿಯೋ ನೋಡಿದೆ ಆ ವಿಡಿಯೋ ನೋಡಿದಾಗ ಭಾರಿ ಆಶ್ಚರ್ಯ ಆಯ್ತು ಒಂದು ಬಹಳ ಸಣ್ಣ ಜಗ ಐತಿ ಆದ್ರೆ ಒಟ್ಟು ವಿಸ್ತರಣೆ ಮಾಡಿ ಹಾಕಬಹುದ ಸಣ್ಣ ಜಗ ಐತಿ ಅಲ್ಲಿನ ಜನ ಪಾಕಿಸ್ತಾನ ಭಾರತ ಪಾಕಿಸ್ತಾನ ಹೋಗ್ಬೋ ಮಾಡ್ತಾರೆ ಅಲ್ಲಿ ಭಾರತದ ಇಪ್ಪತ್ತು ಜನ ಸೈನಿಕರು ಒಬ್ರು ಕಮಾಂಡರ್ ಕಾಯ್ಕೊತಿರ್ತಾರೆ ಕಮಾಂಡರ್ ಕಾಯ್ಕೊತಿರ್ತಾರ ಅವ್ರಿಗೆ ಯಾರೊಬ್ರು ಸೂಚನೆ ಕೊಟ್ಟು ಸೂಚನೆ ಕೊಟ್ಟ ತಕ್ಷಣ ಇಪ್ಪತ್ತು ಜನ ಸೈನಿಕರು ಕಮಾಂಡರ್ ಆ ಜಗಿಂದ ಹೋಗ್ರು ಉಗ್ರಗಾಂಧಿಗಳು ಬಾತೋ ಬಂದ್ರು ಅಂತ ಒಬ್ಬ ಸೈನಿಕ ಯಾತಾನ ಹಾಗಾಗಿ ಈ ಕೃತ್ಯವನ್ನು ಯಾರು ಮಾಡಿದರು ಎದಕ್ಕೆ ಮಾಡಿದರು ಬಹಳ ಕಷ್ಟ ಐತಿ ಅದಕ್ಕೆ ಹೇಳ್ತಾರಲ್ಲ ಇಂಥ ದ್ರೋದ ದೋಷ ದ್ರಯೋಗ ಕೆಲಸವನ್ನು ಯಾರು ಮಾಡಿದ್ರು ಬಹಳ ಕಷ್ಟ ಐತಿ ಯಾಕೆ ಯಾರು ಸರ್ಕಾರ ಐತಿ ಒಳಗ ಯಾರು ಸರ್ಕಾರ ಇತ್ತು ಅವರೇ ಮಾಡೋಕ್ಕೆ ತಂದೈತಿ ಅದಕ್ಕೆ ಒಣೆ ಹತ್ತಿ ಉರಿದಡೆ ಅಲ್ಲವೇ ಬೆರೆ ಹತ್ತಿ ಉರಿಗಡೆ ನೆಲಬಹುದೇ ಏರಿ ನೀರುಗೋಡೆ ಬೇಲಿ ಕೇಯ ಮೇಲ್ವಡೆ ತಾಯಿ ಮಲೆ ಹಾಲಿನ ಮಂಜಾಯಿ ಕೊಲವಳೆ ಇನ್ಮಾರಿಗೆ ದೂರವೇ ಕೂಡಲ ಸಂಗಮ ದೇವ ಇವ್ರು ಈ ಕೃತ್ಯಗಳನ್ನು ಎದಕ್ ಮಾಡ್ತಾರ ಅವ್ರಂತೂ ರಾಕ್ಷಸ ಅವ್ರು ನಮ್ಮ ಭಾರತದ ಬಿಟ್ಕೊಂಡ್ರು ನಮ್ಮವ್ರನ್ನೇ ಕಲಾಸ್ ಮಾಡಿಸಿ ಇವ್ರು ಏನ್ ಮಾಡಾಕತ್ತಾರಪ್ಪ ಅಂದ್ರ ತಮ್ಮ ನಮ್ಮ ಇಡೀ ದೇಶದ ಲಕ್ಷ್ಯವನ್ನು ಬೇರೆ ಕಡೆ ವೈ ಹಾಕತ್ತಾರ ನನಗನ್ಸತಿ ಬೇರೆ ಕಡೆ ವೈಯಾಕತ್ತಾರ ಬೇರೆ ಬೇರೆ ಉದ್ದೇಶಗಳಿಗಾಗಿ ಮಾಡಿಸಾಕ್ತಾರ ಅದಕ್ಕೆ ಇಂಥ ದೋಷ ದೇಶದ ಕೆಲಸ ಯಾರು ಮಾಡಿದ್ರು ಸರಿಯಾಗಿ ತನಿಖೆ ಆಗಬೇಕು ಮತ್ತು ಅವರ ವಿರುದ್ಧ ಸರಿಯಾದ ಕ್ರಮ ಆಗಬೇಕು ಪಾಕಿಸ್ತಾನಕ್ಕೂ ಒಳ್ಳೆಯ ಪಾಠವನ್ನು ಕೊಡಬೇಕು ಕಲಿಸಬೇಕು ಇದೇ ಒಂದು ಸಂದರ್ಭದೊಳಗೆ ಪಾಕಿಸ್ತಾನ ಆತಂಕವಾದಂತಹ ಈ ಭಾರತವನ್ನು ಮತ್ತೆ ವಾಪಸ್ ಭಾರತದಲ್ಲಿ ಸಮೀಕರಿಸಿಕೊಳ್ಬೇಕು ದೇಶದ ಸೂಕ್ಷ್ಮ ಪರಿಸ್ಥಿ ಪ್ರದೇಶಗಳಲ್ಲಿ ರಕ್ಷಣೆ ಮತ್ತು ತನಿಖೆಯನ್ನು ಹೆಚ್ಚಳವಾಗಬೇಕು ಸಂತ್ರಸ್ತ ಕುಟುಂಬದವರಿಗೆ ಸೂಕ್ತ ಪರಿಹಾರ ನ್ಯಾಯ ಒದಗಿಸಬೇಕು ಎಂದು ನಾವು ಒತ್ತಾಯಿಸುತ್ತೇವೆ ಮತ್ತು ನಾವೆಲ್ಲ ಈ ಉಗ್ರವಾದಿ ಚಟುವಟಿಕೆಯನ್ನು ಬಹುವಾಗಿ ಖಂಡಿಸುತ್ತೇವೆ ಮತ್ತು ಇನ್ನು ಎರಡನೇ ಮುಖ್ಯವಾದಂತಹ ವಿಷಯ ಇಂದಿನ ಈ ಪ್ರತಿಭಟನೆಯ ಎರಡನೇ ಮುಖ್ಯ ವಿಷಯ ಸ್ವಲ್ಪ ದಿನಗ ಹಿಂದೆ ವಿಜಯಪುರ ನಗರದ ಶಾಸಕರಾದ ಮಾನ್ಯ ಶ್ರೀ ಯತ್ನಾಳ್ ಇವರು ಧರ್ಮಸ್ಥಾಪಕರು ಮೊಹಮ್ಮದ್ ಪೈಗಂಬರ್ ಅಪ್ಪ ಅವರ ಕುರಿತು ಹಿನಾಯವಾದ ನೀಡ್ಯಾರ ಈ ಈ ಕೃತ್ಯ ಏನೆಲ್ಲ ಅಕ್ಷಮ್ಯವಾದಂತಹ ಅಪರಾಧ ಕ್ಷಮ ಮಾಡಕ್ಕೆ ಇಲ್ಲ ತಾವು ಅತಿ ಚಿಕ್ಕ ವಯಸ್ಸಿನಲ್ಲಿ ಕೇಂದ್ರ ಸರ್ಕಾರದ ರೈಲು ಮಂತ್ರಿಗಳಾಗಲಿ ಅವಾಗ ನಂಗೆ ನಾವು ಬಹಳ ಸಣ್ಣವಿದ್ದೆವು ನಮ್ಗೊಂಥರ ಬಹಳ ಸಂತೋಷ ಆಗೋದು ಏನಪ್ಪ ನಮ್ಮ ವಿಜಾಪುರದವರು ಅದ್ರಾಗ ನಮ್ಮ ಪಂಚಮಸಾಲಿ ಸಮಾಜದವ್ರು ಕೇಂದ್ರದ ಮಿನಿಸ್ಟರ್ ಆಗ್ಯಾರ ಇವ್ರ ಮುಂದೆ ಬಹುಶಃ ಭಾರತದ ಪ್ರಧಾನಿ ಅಂತ ನಾವು ತಿಳ್ಕೊಂಡೆವು ಆದ್ರ ಅಲ್ಲೆಲ್ಲ ಬರ್ದೋಡು ಬಚ್ಚಲು ಬಾಯಿ ಅದ್ರಿಂದ ಏನಾಗಿತ್ತು ಅಲ್ಲಿಂದ ಮುಂದೆ ರಾಜ್ಯ ಸರ್ಕಾರದ ಬಂದು ಬಂದು ಒಳ್ಳೆ ಚಲೋ ಇದು ಮಾಡಕತ್ತೀರಿ ಮತ್ತೆ ಮಾತು ನಾವು ನಾ ಮುಖ್ಯಮಂತ್ರಿ ಬಂದ್ ನಾ ಮುಖೀವಿ ಹೊಲ ಇವರು ಓ ಆಗ ನಾ ಆಗಿ ಬಿಡಪ್ಪ ನಾ ನೋಡ್ರಿ ವಿಜಯಪಡೋರು ಭಾಳ ಸತ್ಯ ನಮಗೆಲ್ಲ ಅದ್ಕೆ ಇನ್ನೆಲ್ಲ ನೋಡು ಖರ್ಕ ಬಾಯಿ ಆ ಅದು ನೋಡಿ ಏನಾಗಿ ಬಿಡತ್ತೋ ಕೇಳಿಸ್ಬಿಡ್ರಿ ಈಗ ಯಾವುದು ಯಾವುದ ಐತಲ್ಲ ಯಾವ್ದು ನಿಮ್ಮನ್ನ ಯಾವ ನಿಮ್ಮ ಕುತಂತ್ರ ನಾವು ಅಶೋಕ್ ಅಕೂರ್ ಯಾವ ವಿಷಯವನ್ನ ತಗೊಂಡು ಜನರಲ್ಲಿ ಒಂದು ಧರ್ಮದ ಒಂದು ನಶೆಯನ್ನು ಹಾಕಿ ತಾವೇನು ರಾಜಕಾರಣ ಮಾಡ್ಬೇಕಿಲ್ಲ ಅದು ನಡೀದಿಲ್ಲ ಯಾಕಂದ್ರೆ ಎಲ್ಲರೂ ಜಾಗೃತರಾಗಿದ್ದಾರೆ ಇಲ್ಲಿ ಅಪ್ಪ ಅವರೆಲ್ಲ ವಿಶ್ವದ ಹೇಳಿದ್ರು ಹಿಂದೂಗಳು ಮುಸ್ಲಿಮ್ಸು ಕ್ರೈಸ್ತ ಬೌದ್ಧ ಏನು ಭಿನ್ನತೆ ಇಲ್ಲ ಭಾರತದಲ್ಲಿ ಎಲ್ಲರೂ ಎಲ್ಲ ಅಣ್ಣ ತಮ್ಮ ಅಕ್ಕ ತ ಈ ತರನೇ ನಮ್ಮ ಸಂಬಂಧಗಳು ಅದಕ್ಕೆ ನೀವು ಇದು ಇದಕ್ಕೆ ಕ್ಷಮೆಯನ್ನು ಕೇಳಿದ್ರು ಇಷ್ಟಾದ್ರೂ ನಿಮ್ ನಾಲಿಗೆ ಇತ್ತ ಇಲ್ಲ ಕ್ಷಮೆ ಕೇಳಬೇಕು ವಿಚಾರ ಇಲ್ಲ ಯಾಕಂದ್ರೆ ಆ ಬಿಡು ನಿನ್ನ ಬುದ್ಧಿಯ ನಾಲಿಗೆ ಮತ್ತೆ ನಮ್ಮ ಕವಿಗಳು ಹೇಳ ನಿಮ್ಮ ದುರಂಕಾರ ಇಲ್ಲಿ ತಕ್ಕ ನೋಡೋ ಮಿತಿ ನೀರು ಹೋಗೈತಿ ಅದಕ್ಕೆ ಇನ್ನು ನಿಮ್ಮನ್ನ ಈ ದೇವರ ಸಹಿತ ರಕ್ಷಣೆ ಮಾಡಕ್ ಆಗುದಿಲ್ಲ ಅನ್ಸತ್ತೆ ಅದಕ್ಕೆ ಕಬೀರ್ ರಾಸು ಒಂದು ಮಾತು ಹೇಳ್ತಾರ ಕಾಗೆಯ ಕಂಡರೆ ಓಡಿಸುವರು ಕೋಗಿಲೆ ನೀ ನೋಡು ಮಧುರನೇ ನೋಡವ ಜಗವಾಗಿ ಎತ್ತಿತಲ್ಲ ಕಬೀರ ಜಗವಾಗಿ ಎತ್ತಿತಲ್ಲ ಗೌಡ್ರಿ ನೋಡ್ರಿ ಇಲ್ಲ ನೋಡ್ರಿ ಅವತ್ ಮುಖ ಮುತ್ತ ಮನುಷ್ಯ ಎಪ್ಪತ್ತೈದು ವರ್ಷ ಮನುಷ್ಯ ಯಾವಾಗ ರಾಜಕೀಯ ಬಂದ್ರೆ ಅವತ್ತು ನಾವು ಬಿದ್ದೇ ಇಲ್ಲ ರಾಜ್ಯದಾಗ ಗೃಹ ಸಚಿವರಾದ್ರು ಕೇಂದ್ರ ಸಚಿವರಾದ್ರು ಅವ್ರ ಸಾಹಿತ್ಯಕ್ಕೂ ಎಂಟಿ ಇರ್ತಾರ ಅನ್ಸತ್ತೆ ಹೆಂಗ ಕಾಕ ಮಾಮ ಅಟ್ಟ ಅಪ್ಪ ಎಣ್ಣ ಆತರ ಇಂಥವಂದ್ರೆ ಕಣಿರಿ ಅದು ಅದು ದೊಡ್ಡವ್ರು ನಿಮ್ ಪಕ್ಷದವ್ರು ನಿಮ್ಮವ್ರ ಅಂತವ್ರಿಗೆ ಕಣಿರಿ ಕಲ್ತು ಇದು ಮಾಡಿ ಮತ್ತ ಇನ್ನ ಮುಖ್ಯವಾಗಿ ಗೌಡ್ರಿಗೆ ಒಂದೆರಡು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಗೌಡ್ರು ಅಂದ್ರೆ ಯಾರಿಗೆ ಹೇಳ್ತಾರ ಯಾರಿಗಿರ್ಬೇಕಾ ಅಂದ್ರ ಆ ಇಡೀ ಊರಿಗೆ ತಂದಿ ತಾಯಿ ಆರಾಗಿರ್ತಲ್ಲ ಅವ್ರು ಗೌಡ್ ತರ ಅಲ್ಲಿ ಬಡವ ಶ್ರೀಮಂತ ಆ ಜಾತಿವ ಈ ಜಾತಿ ಅಪರಾಧಿ ತಪ್ಪ ಮಡೆಯ ಸಂಬಂಧ ಇಲ್ಲ ಎಲ್ಲಾನು ಒಳಗಿ ಬಿಟ್ಟುಕೊಳ್ಳೋರಿಗೆ ಗೌಡ್ ಇರ್ತಾರೆ ನೀ ಏನ್ ಮಾಡಾಕ್ತೀರಿ ನಿಮ್ಗೆ ಹ್ಯಾಂಗ ಗೌಡ್ ಅನ್ನಬೇಕು ಜಾತಿ ಜಾತಿ ಒಳಗೆ ಜಲ ಹಾಕಿ ಆಗ್ತೀರಿ ಅದಕ್ಕೆ ಹೇಳ್ತಾರೆ ನುಡಿದರೆ ಮುತ್ತಿನ ಹಾರ ಅಂತಿರಬೇಕು ನುಡಿದರೆ ಮಾಣಿಕ್ಯದ ದೀರ್ತಿ ಅಂತಿರಬೇಕು ನುಡಿದರೆ ಸ್ಫಟಿಕದ ಸಲಾಖೆ ಅಂತಿರಬೇಕು ನುಡಿದರೆ ಲಿಂಗ ಮೆಚ್ಚಿ ಲಿಂಗ ಅಂದ್ರ ಆ ಅಲ್ಲ ಆ ಪರಮಾತ್ಮ ನುಡಿದರೆ ಪರಮಾತ್ಮ ಮೆಚ್ಚಿ ಅವ್ರು ಏನ ಬೇಕಂತ ಏನ್ ಯಾರು ಯಾರೋ ಅವಪ್ಪ ನಿಮ್ಮ ನಿಮ್ ಪಕ್ಷಿ ದ್ರ ಅವಗ ನೋಡ್ರಿ ನಿಮ್ ಜಾತಿ ಅವ್ರ ಅವ ನೋಡ್ರಿ ಆ ನಿಮ್ ಉರನವ್ರ ಅವರು ಯಾರು ಹೌದ ನೋಡ್ರಿ ಹೆಂಗ್ ಏನ್ ರಾಜಕೀಯ ಮಾಡ್ಬೇಕಂತ ಮಾಡ್ರಿ ಅದಕ್ಕ ಕೆರೆ ಹಳ್ಳ ಬಾಯಿ ತೆಗೆದರೆ ಗೊಳ್ಳೆ ಗುರುಚೆ ಚಿಪ್ಪುಗಳ ಕಾಣಬಹುದು ವಾಹು ಮೈ ತೆಗೆದರೆ ಮುದ್ದು ರತ್ನಗಳೇ ಕಾಣಬಹುದು ನಮ್ಮ ಬಸನಗೌಡರು ಬಾಯಿ ತೆಗೆದ್ರೆ ನೋಡಿ ಇದೇನು ಕಾಣ ವಚನವೇ ಸಕಲ ಜಪಂಗ್ಳ ಮೃಗವಚನವೇ ಸಕಲ ತಪಂಗ್ಳಯ್ಯ ಏನು ಈ ಎಲ್ಲ ಮರ್ತ ಬಿಟ್ಟಿದೀವಿ ಅದಕ್ಕೆ ಮೊಂಬ ಕೈಗೊಂಬರ್ ಅಪ್ಪ ಮಾತು ಯಾರು ನಮ್ಗೆ ನಮ್ಮ ಇಡೀ ಶರೀರದಲ್ಲಿ ನಮ್ಗೆ ಅತಿ ಶ್ರೇಷ್ಠವಾದಂತ ಅಂಗ ಯಾವ್ದಪ್ಪ ಅಂದ್ರ ನಾಲಿಗೆ ಮತ್ತು ಅತಿ ಗರಿಷ್ಠವಾದಂತ ಅಂಗ ಯಾವ್ದಪ್ಪ ಅಂದ್ರ ನಾಲಿಗೆ ಈ ನಾಲಿಗೆ ಹಾಕೈತಿ ಮೂರ ಇಂಚ್ ಐತಿ ಮೂರ ಇಂಚ್ ನಾಲಿಗೆ ಆರಡಿ ಮನುಷ್ಯನ ಆರಡಿ ಒಳಗಡೆ ಹಾಕ್ತೈತಿ ಅದಕ್ಕೆ ತಾವು ಹೆಚ್ಚರಾಗಿ ಮುಂದಿನ ಶಬ್ದವೇ ಬ್ರಹ್ಮ ಶಬ್ದವನ್ನ ಬ್ರಹ್ಮವಾಗಿ ಉಪಯೋಗ ಮಾಡಿದ್ರೆ ಮುಕ್ತಿ ಆಗ್ತೈತಿ ಶಬ್ದವೇ ಸೂತಕ ಸೂತಕವಾಗಿ ಅದನ್ನು ಉಪಯೋಗ ಮಾಡಿದ್ರಂದ್ರ ನರಕಾಗ್ತೈತಿ ಈ ಮಾತು ಅನ್ನೋದು ಮೂರು ಲೋಕಗಳನ್ನು ಹಾಳು ಅಂದ್ರೆ ಯಾವುದು ಹಿಂದಿನ ಭೂತ ಕಾಲ ಈಗಿನ ವರ್ತಮಾನ ಕಾಲ ಮುಂದಿನ ಭವಿಷ್ಯ ಕಾಲ ಈ ಹಾಳು ಮಾಡ್ಬಿಟ್ಟು ನಮ್ಮ ಮಾತುಗಳೇ ಅದಕ್ಕೆ ಅದಕ್ಕೆ ಒಂದು ಸಣ್ಣ ಗತಿ ಇಷ್ಟಪಡ್ತೀನಿ ಏನಪ್ಪಾ ಅಂದ್ರ ಸೂಜಿ ಮತ್ತು ಚಾಣಗಿ ಇಬ್ರು ಒಂದ್ ದಿವ್ಸ ಬೆಟ್ಟೆ ಸೂಜಿ ಮತ್ತು ಚಾಣಿ ಬೆಟ್ಟೆ ಆದ್ರೆ ಚಾನಿ ಹೇಳ್ತತ್ತ ಏ ಸೂಜಪ್ಪ ಸೂಜಪ್ಪ ನೀವ್ ಬಾಳ ಚಲೋ ಆ ಎಲ್ಲ ಹರಿದ್ ಎಲ್ಲ ಹೊಲಿತಿ ಕೂಡ್ಸಿ ಮಾಡ್ತಿ ಬಾಳ ಚಲೋ ಅದಿ ಆ ನಿಂದ ಒಂದ್ ದೋಷ ಐತಿ ನೋಡು ಅಣ್ಣ ಆ ಸೂಜ ತತ್ತ ಏನೈತಪ್ಪ ಇಲ್ಲ ನಿನ್ನ ಹಿಂದಿನ ಬಾಜು ಒಂದು ಸಣ್ಣ ತೂತೈತಿ ಐತ್ ನೋಡ್ರಿ ಅಲ್ಲೋ ಅದು ಬಾಯ್ ಸೂಜ ತತ್ತ ಅಲ್ಲೋ ಅದ್ರ ಕಡೆ ನೋಡ್ಕೊಂಡು ಹೇಳತ್ತ ನೀನು ಮೈ ತುಂಬಾ ಕೂತದ ಅದು ಒಂದ್ ಕೋಟಿ ಹೆಂಗ್ ಮಾಡಕೈತಿ ಹಂಗ ನಮ್ಮ ತಪ್ಪುಗಳು ನಮ್ಮ ದೋಷಗಳು ನಮಗ್ ಕಾಣಂಗಿಲ್ಲ ನಮ್ಮ ಡುಬ್ಬು ನಮ್ಗೆ ಕಾಣಂಗಿಲ್ಲ ಅದಕ್ಕೆ ಮತ್ತೆ ಇನ್ನೊಂದಿಲ್ಲ ಬಹಳ ಇದು ವಿಜಯಪುರದಲ್ಲಿ ನಡೆದ ಕಾರ್ಯಕ್ರಮ ಮತ್ತು ವಿಜಯಪುರದ ಎಲ್ಲ ಮುಖ್ಯ ರಾಜಕಾರಣಿಗಳು ಎಲ್ಲ ಹಿರಿಯರು ಸಲ ಹೇಳ್ತೀನಿ ಹಾ ಅಂತ ಬಸವಣ್ಣನವರು ಶರಣರು ಹೋಮ ಹಂಗ ಮಂತ್ರ ತಂತ್ರ ಮೌಲ್ಯತೆ ಉಂಟಾದ ದಿಕ್ಕ್ಯರ ಅಂತ ಶರಣರಲ್ಲಿ ಶಿವಯೋಗಿ ರಾಮೇಶ್ವರರು ಒಬ್ರು ತಾವು ಆ ಶರಣರ ಗುಡಿ ಒಳಗೆ ಹೋಮ ಹೌನ ಮಾಡ್ತೀರಿ ಮಾಡಿ ಬಸವಣ್ಣನವರಿಗೂ ವಿರೋಧ ಮಾಡ್ತೀರಿ ಮತ್ತ ಅವರು ಅವ್ರ ವಿಚಾರಧಾರಿಗಳಿಗೂ ವಿರೋಧ ಮಾಡ್ತೀರಿ ಅದಕ್ಕೆ ನೀವು ಇಂಥ ಬಸವಣ್ಣನವರಿಗೆ ಮನೆ ಮನೇ ಅಪಶಬ್ದ ಮಾತಾಡಿ ನಾಲ್ಕು ಮಾತಾಡಲ್ಲ ಅದಕ್ಕೆ ಅದಕ್ಕ ಎಲ್ಲ ಕಳ್ಕೊಂಡ್ರಿ ಇದು ಮುಂದ್ ಪೈಗಂಬರ್ಪ್ಪ ಅವರಿಗೆ ಮಾತಾಡಾಕತ್ತೀರಿ ಅಂದ್ರೆ ಏನ್ ಕಳ್ಕೊತೀರ ಕೇಳಕ ಬಹಳ ಕಷ್ಟ ಐತಿ ಅದಕ್ಕ ಈ ಗೌರಿ ವಿಷಯ ಅವರ್ಲಕ ನನಗೆ ಈ ಸರ್ಕಾರದ ಕುರ್ತು ಅಂತ ಕೇಳ್ತಾಪ್ರೆ ಯಾಕಪ್ಪ ಇಲ್ಲಿ ಇವ್ರ ಕುರ್ತು ನಿಮ್ಗೆ ಕೇಸದ ಹಾಕಲಾಗಿ ಅವ್ರು ಕೇಸು ದಾಖಲಾಗಿಲ್ಲ ಕಡೆ ಸ್ಟ್ರೈಕ್ ಇಡೋದು ನಮ್ಮ ವಿಜಾಪುರದ ಮಂದಿ ಎಷ್ಟು ಎಷ್ಟು ಸಮಾಜಕ್ಕೆ ಬಂದವ್ ಎಷ್ಟು ಶಾಂತಿ ಪ್ರಿಯರ್ ಅಂದ್ರೆ ಯಾಕಪ್ಪ ಅಂದ್ರೆ ಇಲ್ಲೆಲ್ಲೋ ನಾನು ತಮ್ಮ ಗೊತ್ತಿದೆವು ನಾವಿಲ್ಲಿ ಸ್ಟ್ರೈಕ್ ಮಾಡೋದ್ರಿಂದ ಎಲ್ಲ ನಮ್ ಸಾಮರಸ್ಯ ಕೆಟ್ಟಿತ್ತು ಲೇಟ್ ಮಾಡ್ಯಾರ ಹೊರತಾಗಿ ರಂಜಿಯತ್ತಲ್ಲ ಅದಕ್ಕ ನೀವು ಸರ್ಕಾರದವ್ರು ಯಾಕೆ ಪ್ರಜಾಹಿತನೇ ನಿಮ್ಮ ಗುರಿಯಾಗೈತಿ ಸರ್ಕಾರ ಪ್ರಜಾಹಿತವೇ ಗುರಿಯಾಗಿ ಸರ್ಕಾರ ಮಾಡಕತ್ತೀರಿ ಅಂತವ್ರು ಏನ ಯಾವ ರೀತಿ ನೀವನ್ನ ಅರೆಸ್ಟ್ ಮಾಡಲಾಗಿರಿ ಯಾವ ಕ್ರಮ ಕೈಗೊಳ್ಳಲಾಗಿರಿ ಅದಕ್ಕೆ ಆದಷ್ಟು ಬೇಗ ಇವ್ರ ಮ್ಯಾಲ ಕ್ರಮ ಕೈಗೊಳ್ಬೇಕು ಕ್ರಮ ಕೈಗೊಂಡು ನಿಮಗೊಂದು ಸೂಕ್ತವಾದಂತ ಇದು ಕೊಡಬೇಕು ಆ ನೀವು ಕ್ರಮ ಕೈಗೊಳ್ಳಂದ್ರೆ ಆಮೇಲೆ ಅನಿವಾರ್ಯ ಪರಮಾತ್ಮನೇ ಪರಮಾತ್ಮ ಸ್ವರೂಪದ ಸಮಾಜನೇ ಆ ಕ್ರಮವನ್ನು ಕೈಗೊಳ್ಳುತ್ತದೆ ಈ ಪ್ರತಿಭಟನೆ ಐತಿಲ್ಲ ಯಾವುದೇ ಧರ್ಮದ ವಿರುದ್ಧಲ್ಲ ಯಾವುದೇ ಸಂಘಟನೆ ವಿರುದ್ಧ ಅಲ್ಲ ಯಾವುದೇ ರಾಜಕೀಯ ರಾಜಕಾರಣದ ವಿರುದ್ಧ ಅಲ್ಲ ಇದು ಕೇವಲ ನಾಡಿನ ಎಲ್ಲರ ಶಾಂತಿ ಸಮಾಧಾನ ಸಮೃದ್ಧಿಗಾಗಿರ್ತದೆ ಮತ್ತ ಇಂಥವ್ರಿಂದ ಏನೇನು ಯಾರ್ಯಾರು ಗನ್ನ ಅವ್ರೆಲ್ಲ ಹಾಳಾಗ ಹೋಗ್ಯಾರುಳಿ ಪಾಪ ಸನ್ಯಾಸಿ ಸನ್ಯಾಸಿ ಪಾಪ ಅದಕ್ಕೆ ಗನ್ನೂ ಯಾರು ಹತ್ಬ ನೀವೇನ್ರಿ ಮತ್ತೆ ನೀವು ಇವ್ರೇನ್ರಿ ಇವ್ರಿಂದ ನಮ್ಗೆ ರಕ್ಷಣೆ ಹಾಕತೈತಿ ಯಾರಿಗು ಹಾಕತಕ್ಕತ್ರ ನೀವು ಹಾಳಾಗ ಹೇಳಿದ ಹಿಡಿದು ಬೆನ್ನ ಹಾಕಿ ಹೋಗ್ರಿ ನಿಮಗೆ ಯಶಸ್ವಿ ಆಕೈತಿ ಅದಕ್ಕೆ ಬೇಗನೆ ರಾಜ್ಯ ಸರ್ಕಾರ ಈ ವಿಷಯದಲ್ಲಿ ವಿಕೋಪ ಹೋಗುವುದನ್ನು ತಡೆದು ಈ ಶಾಂತಿಯನ್ನು ರಾಜ್ಯದಲ್ಲಿ ಕಾಪಾಡಬೇಕು ಇದರ ಮೇಲೆ ಉಗ್ರವಾದ ಕ್ರಮವನ್ನು ಕೈಗೊಳ್ಳಬೇಕು ಅದಕ್ಕೆ ನಾವು ಪಹಲ್ಗಾಮದಲ್ಲಿ ನಡೆದಂತ ಆ ಉಗ್ರಗಾಮಿ ಕಂಡ ಇದನ್ನು ಖಂಡಿಸ್ತೇವೆ ಈ ನಮ್ಮ ಬಸವನಗೌಡರ ಹೇಳಿಕೆಯನ್ನು ಖಂಡಿಸ್ತೇವೆ ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಶಾಂತಿ ಸೌಹಾರ್ದತೆ ಹೀಗೆ ಇಲಾಖೆ ಸರ್ಕಾರ ಅನುವು ಮಾಡಿಕೊಡಬೇಕಂತ ಮಾನ್ಯ ಸಚಿವರುಗಳಿಂದ ಸರ್ಕಾರದಲ್ಲಿ ವಿನಂತಿ ಮಾಡ್ತೀವಿ ಎಲ್ಲರಿಗೂ ಶರಣುವು ಶರಣಾರ್ಥ